ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಇದು ನನ್ನ ಫಸ್ಟ್ ವಿಡಿಯೋ ಆಗಿರುತ್ತೆ. ನಾನು ಬೇಸಿಕಲಿ ಟೈಲರ್ ಇದ್ದೀನಿ ಫ್ರೆಂಡ್ಸ್. ನಿಮಗೆ ನಾನು ಟೈಲರಿಂಗ್ ಬಗ್ಗೆನೇ ಇರುತ್ತೆ. ನಾನು ನಿಮಗೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಫ್ರೆಂಡ್ಸ್. ಹಾಗೆ ವಿಡಿಯೋ ಆಗಿರೋದರಿಂದ ಸ್ವಲ್ಪ ನರ್ವಸ್ ಆಗ್ತಿದೆ, ಯಾವ ಥರ ಮಾತಾಡಬೇಕಂತ ಗೊತ್ತಾಗ್ತಾ ಇಲ್ಲ. ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಇದು ನನ್ನ ಫಸ್ಟ್ ವಿಡಿಯೋ ಆಗಿರುತ್ತೆ ಯೂಟ್ಯೂಬಲ್ಲಿ. ಎಲ್ಲರೂ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತಾರೆ, ಆ ಥರ ಈ ಥರ ಅಂಥೇಳಿ ನಾನು ಯೂಟ್ಯೂಬಲ್ಲೆಲ್ಲ ನೋಡಿದೆ. ಹಾಗಾಗಿ ನನಗೂ ನಾನು ಯಾಕೆ ಮಾಡಬಾರ್ದು ಯೂಟ್ಯೂಬ್ ಚಾನಲ್ ಅಂಥೇಳಿ ನಾನು ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಅದಕ್ಕೆ ನಿಮ್ಮೆಲ್ಲರ ಸಪೋರ್ಟು ನನಗೂ ಕೂಡ ಇರಲಿ ಫ್ರೆಂಡ್ಸ್. ಹಾಗಾಗಿ ನನ್ನ ಫಸ್ಟ್ ಇದು ವಿಡಿಯೋ ಸ್ವಲ್ಪ ನರ್ವಸ್ ಆಗ್ತಿದ್ದೀನಿ, ಹಾಗೆ ಇರುತ್ತಲ್ಲ ಫಸ್ಟ್ ವಿಡಿಯೋ ಅಂಥೇಳಿ. ಹಾಗಾಗಿ ನಾನು ನನ್ನ ಫಸ್ಟ್ ವಿಡಿಯೋದಲ್ಲಿ ನನ್ನ ಸೆಲ್ಫ್ ಇಂಟ್ರೊಡಕ್ಷನ್ ಬಗ್ಗೆ ಹೇಳ್ಕೊಬೇಕಂತಂದು ಬಂದಿದ್ದೀನಿ ಫ್ರೆಂಡ್ಸ್. ಏನಪ್ಪ ಅಂತಂದ್ರೆ ನನ್ನ ಹೆಸರು ಸುಮಾ, ನಮ್ಮ ಮನೆಯವ್ರ ಹೆಸರು ಬಂದು ಮಾಂತೇಶ್ ಅಂಥೇಳಿ. ಅವರು ಲ್ಯಾಬ್ ಟೆಕ್ನಿಷಿಯನು. ನಾನು ಬೇಸಿಕಲಿ ಟೈಲರ್ ಇದ್ದೀನಿ ಫ್ರೆಂಡ್ಸ್. ನಿಮಗೆ ನನ್ನ ಚಾನಲ್ನಲ್ಲಿ ಟ್ರಾವೆಲ್ ಟ್ರಾವೆಲಿಂಗ್ ಬಗ್ಗೆ ಮತ್ತು ಹೆಲ್ದಿ ಟಿಪ್ಸ್, ಬ್ಯೂಟಿ ಟಿಪ್ಸ್, ಆಮೇಲೆ ಎಜುಕೇಷನ್ ಬಗ್ಗೆ ಏನಾದರೂ ಕ್ರಿಯೇಟಿವಿಟಿ ಬೇಕಂದರೆ ಅದ್ರ ಬಗ್ಗೆ, ಆಮೇಲೆ ಟೈಲರಿಂಗ್, ಪೂರ ಟೈಲರಿಂಗ್ ಬಗ್ಗೆನೇ ಜಾಸ್ತಿ ಇರುತ್ತೆ ಅಂದ್ಕೊತೀನಿ ಫ್ರೆಂಡ್ಸ್. ಯಾಕೆ ಟೈಲರಾಗಿ ನಾನು ವರ್ಕ್ ಮಾಡ್ತಾಯಿದ್ದೀನಲ್ಲ, ಹಾಗಾಗಿ ಟೈಲರಿಂಗ್ ಬಗ್ಗೆನೇ ಸ್ವಲ್ಪ ಒತ್ತು ಕೊಡಬೇಕಂತ ಹೇಳಿ ನಾನು ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಹಾಗಾಗಿ ನಾನು ಇದ್ರ ಬಗ್ಗೆ ನಿಮಗೆ ಹೇಳಬೇಕಂತ ಹೇಳಿ ನಾನು ಈ ಫಸ್ಟ್ ವಿಡಿಯೋದಲ್ಲಿ ನನ್ನ ಸೆಲ್ಫ್ ಇಂಟ್ರೊಡಕ್ಷನ್ ಕೊಡ್ತಾಯಿದ್ದೀನಿ ಫ್ರೆಂಡ್ಸ್. ಹಾಗೆ ನಿಮಗೇನಾದರೂ ನನ್ನ ಕಡೆಯಿಂದ ಇನ್ನೂ ಹೆಚ್ಚೆಚ್ಚು ಯಾವ ಥರ ವಿಡಿಯೋಸ್ ಬೇಕು ಅಂಥೇಳಿ ನೀವು ಕೆಳಗಡೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಾನು ಆ ಥರ ವಿಡಿಯೋಸ್ ಬಗ್ಗೆನೇ ಜಾಸ್ತಿ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಇಷ್ಟೇ ಫ್ರೆಂಡ್ಸ್, ನನಗೆ ಫಸ್ಟ್ ವಿಡಿಯೋ ಎಲ್ಲ ಯಾವ ಥರ ಮಾತಾಡಬೇಕಂತಂದು ಗೊತ್ತಾಗ್ತಾ ಇಲ್ಲ. ಹಾಗೆ ಏನಾದರೂ ಮಿಸ್ಟೇಕ್ ಆಗಿದ್ದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ಇದನ್ನು ತಿಕ್ಕೊಂಡು ಯಾವ ಥರ ಮಾತಾಡಬೇಕು, ಯಾವ ಥರ ವಿಡಿಯೋಸ್ ಮಾಡಬೇಕು ಅಂಥೇಳಿ ನಾನು ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಇಷ್ಟೇ. ಜಾಸ್ತಿ ನಾನು ಟೈಲರಿಂಗ್ ಬಗ್ಗೆನೇ ಇರುತ್ತೆ. ನೀವು ಕೆಳಗಡೆ ಕಮೆಂಟ್ ಮಾಡ್ಬೋದು ಫ್ರೆಂಡ್ಸ್ ಯಾವ ಥರ ಅಂತಂದು. ನಾನು ಆಲ್ಮೋಸ್ಟ್ ಟೈಲರಿಂಗ್ ಅಂದರೆ ಕ್ರಿಯೇ ಟೈಲರಿಂಗ್ ಮೀನ್ ಟೈಲರಿಂಗ್ ಬಗ್ಗೆ ಅಂದರೆ ಜಾಸ್ತಿ ಲೆಹೆಂಗಾ, ಸ್ಯಾರಿ ಕುಚ್ಚು, ಆಮೇಲೆ ಬ್ಲೌಸ್ ಪ್ಯಾಟರ್ನ್ಸ್ ಎಲ್ಲ ಹ್ಯಾಂಡ್ ವರ್ಕು ಈ ಥರ ಎಲ್ಲ ಸ್ಟಿಚ್ ಮಾಡ್ತೀನಿ ಫ್ರೆಂಡ್ಸ್ ನಾನು. Patch work, hand work, blouse, ಈಗ ಪ್ಯಾಟರ್ನ್ಸ್ ಎಲ್ಲ ಇದಾವಲ್ಲ, ಆ ಪ್ಯಾಟರ್ನ್ಸು ವಿಧ ವಿಧವಾದ ಪ್ಯಾಟರ್ನ್ಸ್ ಬರ್ತಾವಲ್ಲ, ಅವೆಲ್ಲ ಪ್ಯಾಟರ್ನ್ಸನ್ನು ಸ್ಟಿಚ್ ಮಾಡ್ತೀನಿ ಫ್ರೆಂಡ್ಸ್ ನಾನು. ಬರ್ತಾ ಬರ್ತಾ ನಿಮಗೆ ಗೊತ್ತಾಗುತ್ತೆ ಯಾವ ಥರ ನಾನು ಸ್ಟಿಚ್ ಮಾಡ್ತೀನಿ, ಯಾವ ಥರ ನಂದು ಸ್ಟಿಚಿಂಗ್ ಇರುತ್ತೆ, ಆಮೇಲೆ ಯಾವ ಥರ ನಾವು ಎಲ್ಲಾದರೂ ಟ್ರಾವೆಲಿಂಗ್ ಮಾಡಬೇಕಾದ್ರೆ ನಮ್ಮದು ಯಾವ ಥರ ಇರುತ್ತೆ ಅಂಥೇಳಿ ನಿಮಗೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಫ್ರೆಂಡ್ಸ್. ಹಾಗೆ ನನ್ನ ಈ ಚಾನಲ್ನಲ್ಲಿ ಕ್ರಿಯೇಟಿವಿಟಿ ಅಂತಂದರೆ ಕ್ರಿಯೇ ಕ್ರಿಯೇಟಿವಿಟಿ ಈಗ ಮಕ್ಕಳೆಲ್ಲ ಎರಡು ಮಕ್ಕಳು ನನಗೆ, ಅವರೆಲ್ಲ ಸ್ಕೂಲ್ಗೆ ಪ್ರಾಜೆಕ್ಟ್ ಇರುತ್ತೆ, ಆ ಪ್ರಾಜೆಕ್ಟ್ ನಾವೆಲ್ಲಿ ಸ್ಕೂಲಲ್ಲಿ ಎಲ್ಲಿ ಮಾಡಿಸ್ಕೊಡಲ್ಲ, ಅವರೆಲ್ಲ ನಮಗೆ ಹೇಳ್ತಾರೆ ಫ್ರೆಂಡ್ಸ. ಹಾಗಾಗಿ ಅದನ್ನು ಯಾವ ಥರ ಮಾಡಬೇಕು, ಅವ್ರು ಏನು ಕೊಟ್ಟಿರ್ತಾರೆ ಅವೆಲ್ಲ ನಾನೇ ಕ್ರಿಯೇಟ್ ಮಾಡಿ ಓನ್ ಕ್ರಿಯೇಟಿವಿ ಓನ್ ಕ್ರಿಯೇಟ್ ಮಾಡಿ ಪ್ರಾಜೆಕ್ಟ್ ಎಲ್ಲ ರೆಡಿ ಮಾಡಿ ಕಳಿಸ್ತೀನಿ ಫ್ರೆಂಡ್ಸ. ಅದು ಅದು ಆಮೇಲೆ ಇವು ಈಗ ಹೋಲ್ ಒಂದು ಮದುವೆ ಸೆಟ್ಟಿ ಮದುವೆ ಹೆಣ್ಣಿಗೆ ಏನು ಬೇಕು ಅವರೆಲ್ಲ ನನ್ಗೆ ಆರ್ಡ್ರ್ ಕೊಟ್ಟರೆ ನಾನು ಅವ್ರಿಗೆ ಬ್ಲೌಸ್ ಸ್ಟಿಚ್ ಮಾಡಿ ಸ್ಯಾರಿ ಕುಚ್ಚು ಹಾಕಿ ಅದ್ರದ್ದು ಮ್ಯಾಚಿಂಗ್ ಬ್ಯಾಂಗಲ್ಸು, ಇಯರಿಂಗ್ಸು, ಬ್ರೈಡಲ್ ಅಂತಲ್ಲ ನಾರ್ಮಲ್ ಯಾರಾದರೂ ಬೇಕಂತಂದ್ರೂ ನಾನು ಆ ಥರ ಎಲ್ಲ ಸೇಮ್ ಅವರಿಗೆ ಸೆಟ್ ಮಾಡಿ ಕಳಿಸ್ತೀನಿ ಫ್ರೆಂಡ್ಸು. ಇಷ್ಟೆಲ್ಲ ಇಟ್ಕೊಂಡು ಎಲ್ಲರೂ ನನಗೊಂದು ಚಾನಲ್ ಕ್ರಿಯೇಟ್ ಮಾಡು ಮಾಡು ಅಂತಂದು ಫೋರ್ಸ್ ಮಾಡಿದರು. ಹಾಗಾಗಿ ನಾನು ಇವತ್ತು ಚಾನಲ್ ಕ್ರಿಯೇಟ್ ಮಾಡಿದ್ದೀನಿ ಫ್ರೆಂಡ್ಸ. ನೋಡಿ, ನಾನು ಮಾಡುವಂಥ ವಿಡಿಯೋಸು ನಿಮಗೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಫ್ರೆಂಡ್ಸ. ಹಾಗೆ ಫಸ್ಟ್ ಕ್ರಿಯೇ first YouTuber first YouTube video ಆಗಿರೋದರಿಂದ ಸ್ವಲ್ಪ ನರ್ವಸ್ ಆಗ್ತಿದೆ, ಯಾವ ಥರ ಮಾತಾಡಬೇಕಂತ ಗೊತ್ತಾಗ್ತಾ ಇಲ್ಲ. Thank you friends. ಹಾಗೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿ friends. Thank you, thank you so much.